ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದ ತಮ್ನೇಲ್ ಒಳಗೆ ನೀವು ನೋಡಿದಂಗ ನೋಡ್ರಿ, ಈ ತಿಂಗಳ ನನ್ನ ಮೊಟ್ಟ ಮೊದಲ ಯೂಟ್ಯೂಬ್ ಪೇಮೆಂಟ್ ಅನ್ನೋದು ಬಂತ. ಎಷ್ಟು ಬಂತ ಏನು ಅನ್ನೋದನ್ನ ಸಂಪೂರ್ಣವಾಗಿ ಈ ಒಂದು ವಿಡಿಯೋದೊಳಗೆ ನಿಮ್ಗೆ ತಿಳಿಸ್ಕೊಡ್ತೇನೆ. ನೀವ್ಯಾರಾದರೂ ಯೂಟ್ಯೂಬರ್ ಆಗ್ಬೇಕಂತೇಳಿ ಅಂದ್ಕೊಂಡಿದ್ರಪ್ಪ ಅಂದ್ರೆ, ನೀವು ಯೂಟ್ಯೂಬ್ ಒಳಗೆ ಅರ್ನಿಂಗ್ ತಗೋಬೇಕಂತೇಳಿ ಅಂದ್ಕೊಂಡಿದ್ರಪ್ಪ ಅಂದ್ರೆ ಏನೆಲ್ಲ ಮಾಡ್ಬೇಕಾಕೈತಿ, ನಾನು ಏನೆಲ್ಲ ಮಾಡಿದ ಮ್ಯಾಗ ಈ ಒಂದು ಫಸ್ಟ್ ಯೂಟ್ಯೂಬ್ ಚಾನಲ್ ಪೇಮೆಂಟ್ ಬಂದೈತಿ ಅನ್ನೋದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದೊಳಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ನೋಡ್ರಿ, ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ನಾನು ಕ್ರಿಯೇಟ್ ಮಾಡಿದ್ದೆ ಯಾವಾಗ ಅಂದ್ರೆ 2022ರೊಳಗೆ ನಾ ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿದೆ. ಅದಾದ ಮ್ಯಾಗ ಏನಪ್ಪಾ ಅಂದ್ರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ ತಕ್ಷಣ ನಮಗೆ ಪೇಮೆಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಂಗಿಲ್ಲ. ಅದರ ಬದಲಿಗೆ ಏನಪ್ಪಾ ಅಂದ್ರೆ ಯೂಟ್ಯೂಬ್ ಅವ್ರು ನಮಗೊಂದು ಟಾರ್ಗೆಟ್ ಕೊಡ್ತಾರೆ. ಒಂದು ವರ್ಷದೊಳಗೆ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 ಅವರ್ಸ್ ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಅದಾದ ಮ್ಯಾಗ ಏನಂದ್ರೆ ಯೂಟ್ಯೂಬ್ ಅವರು ನಮಗೆ ಮಾನಿಟೈಸೇಷನ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನ ಕೊಡ್ತಾರೆ. ನೋಡ್ರಿ, ಅಲ್ಲಿಗೆ ನಿಮ್ಮ 50% ಕೆಲಸ ಮುಗಿದಂಗ. ಇನ್ನು 50% ಕೆಲಸ ಯಾವಾಗೈತಪ್ಪ ಅಂದ್ರ ಮಾನಿಟೈಸೇಷನ್ ಆನ್ ಮಾಡುವಂತ ಸಂದರ್ಭದೊಳಗೆ ನಾವೇನ್ ಮಾಡ್ತೀವಪ್ಪ ಅಂತಂದ್ರ ಒಂದು ಗೂಗಲ್ ಆಡ್ಸೆನ್ಸ್ ಅಂತೇಳಿ ಯೂಟ್ಯೂಬಿಗೆ ಲಿಂಕ್ ಮಾಡ್ತೀವಿ. ಆ ಗೂಗಲ್ ಆಡ್ಸೆನ್ಸ್ ಮ್ಯಾಗ ನೀವು ಒಂದಿಷ್ಟು ID verification, identity verification, USA tax information ಮತ್ತು ಬ್ಯಾಂಕ್ ಡೀಟೇಲ್ಸ್ಗಳನ್ನ ನೀವು ಕೊಡಬೇಕು. ಅಂದಾಗ ಮಾತ್ರ ಯೂಟ್ಯೂಬ್ ಚಾನಲ್ ಇಂದ ನಿಮಗೆ ಕರೆಕ್ಟಾಗಿ ಪೇಮೆಂಟ್ ಅನ್ನೋದು ಬರ್ತೈತಿ. ನೋಡ್ರಿ, ಈ ಒಂದು ಯೂಟ್ಯೂಬ್ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಳ್ಳೋದಕ್ಕೆ ನಾನೇನು ಜಾಸ್ತಿ ಟೈಮ್ ತೊಗೊಂಡಿಲ್ಲ. ಒಂದೇ ತಿಂಗಳದಾಗ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 ಅವರ್ಸ್ ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡಿಕೊಂಡು ಮಾನಿಟೈಸೇಷನ್ ಆನ್ ಮಾಡ್ಕೊಂಡೆ. ಆದ್ರೆ ಇದನ್ನ ನನ್ನ ದುರಾದೃಷ್ಟ ಅಂತಿರೋ ಏನಂತಿರೋ ಗೊತ್ತಿಲ್ಲ. ನೋಡ್ರಿ, ಒಂದೇ ತಿಂಗಳದಾಗ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಡ್ರು ಕೂಡ ಒಂದು ಯೂಟ್ಯೂಬ್ ಚಾನಲ್ ಪೇಮೆಂಟ್ ತಗೊಳ್ಬೇಕಪ್ಪ ಅಂತಂದ್ರೆ 2.5 ವರ್ಷ ಕಾಯ್ಬೇಕಾಯ್ತು. ಯಾಕಪ್ಪ ಅಂತಂದ್ರ ನೋಡ್ರಿ, ಇದ್ದಕ್ಕಿದ್ದಾಗ ಈಗ ನನ್ನ ಪ್ರೆಸೆಂಟ್ ನನ್ನ ಯೂಟ್ಯೂಬ್ ಚಾನಲ್ದಾಗ ಏನು ನೋಡತ್ತೀರಿ 318 ವೀಡಿಯೋಸ್ಗಳು, ಇದಕ್ಕಿಂತ ಎರಡು ಪಟ್ಟು ಜಾಸ್ತಿ ವೀಡಿಯೋಸ್ಗಳು ನನ್ನ ಯೂಟ್ಯೂಬ್ ಚಾನಲ್ದಾಗಿದ್ದು. ಆದ್ರೆ ಯೂಟ್ಯೂಬ್ದವ್ರು ಏನು ಮಾಡಿದ್ರಪ್ಪ ಅಂದ್ರೆ ಇದ್ದಕ್ಕಿದ್ದಂಗೆ ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಅನ್ನ ಆಫ್ ಮಾಡಿದ್ರು, ರೀಯೂಸ್ ಕಂಟೆಂಟ್ ಅಂತೇಳಿ. ಮತ್ತು ಯೂಟ್ಯೂಬ್ ಚಾನಲನ್ನು ಮಾನಿಟೈಸೇಷನ್ ಮಾಡ್ಕೊಳ್ಳುವಂಥ ಒಂದು ಅವಸರದಾಗ ನಾ ಏನು ಮಾಡಿದಪ್ಪ ಅಂದ್ರೆ ಸುಮಾರು ಒಂದು 700 ವೀಡಿಯೋಸ್ಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಿಂದ ಡಿಲೀಟ್ ಮಾಡಿದೆ. ಆ ಒಂದು 700 ವೀಡಿಯೋಸ್ಗಳ ಜೊತೆಗೆ ಈ ಒಂದು 300 ವೀಡಿಯೋಸ್ಗಳನ್ನು ಸೇರಿಸಿದ್ರಪ್ಪ ಅಂದ್ರೆ 1000 ವೀಡಿಯೋಸ್ಗಳ ಆದ ಮ್ಯಾಗ ಈ ಒಂದು ಫಸ್ಟ್ ಯೂಟ್ಯೂಬ್ ಚಾನಲ್ ಪೇಮೆಂಟ್ ಬಂದೈತಿ. ಈಗ ಸದ್ಯಕ್ಕೆ ಎಷ್ಟು ಬಂದೈತಿ ಅನ್ನೋದನ್ನ ಹೇಳೋದಾಯ್ತಪ್ಪ ಅಂತಂದ್ರೆ ಇನ್ನೂ ಒಂದು ಹೇಳೋದನ್ನ ಮರ್ತೆ ನೋಡ್ರಿ. ಈಗ ಯೂಟ್ಯೂಬ್ ಚಾನಲ್ ಪೇಮೆಂಟ್ ಅನ್ನೋದು ನಮ್ಮ ಕರ್ನಾಟಕ ಅಥವಾ ನಮ್ಮ ಇಂಡಿಯಾದಿಂದ ಬರುವಂಥದ್ದಲ್ಲ. ಇದು ಎಲ್ಲಿಂದ ನಮಗೆ ರಿಸೀವ್ ಆಕೈತಪ್ಪ ಅಂತಂದ್ರೆ United State of America, USA ಡಾಲರ್ನಿಂದ ನಮಗೆ ಇದು ರಿಸೀವ್ ಆಗುವಂಥದ್ದು. ಆಗಲೇ ಹೇಳಿದ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡುವಂಥ ಸಂದರ್ಭದೊಳಗೆ ನಿಮ್ಗೆ ಇನ್ನೊಂದು ಕೇಳ್ತಾರೆ, ಏನಪ್ಪಾ ಅಂದ್ರೆ ಬ್ಯಾಂಕ್ ಸ್ವಿಫ್ಟ್ ಕೋಡ್ ಅಂತೇಳಿ ಅವ್ರು ಕೇಳ್ತಾರೆ. ಬ್ಯಾಂಕ್ ಸ್ವಿಫ್ಟ್ ಕೋಡ್ ಯಾಕಪ್ಪ ಅಂದ್ರೆ USA ಡಾಲರ್ನಿಂದ ನಮ್ಮ ಯೂಟ್ಯೂಬ್ ಚಾನಲ್ ಪೇಮೆಂಟ್ ಏನು ಬಂದಿರ್ತೈತಿ ನೋಡ್ರಿ, ಅದನ್ನ ಇಂಡಿಯನ್ ಕರೆನ್ಸಿ ಒಳಗೆ ಅವರು ಕನ್ವರ್ಟ್ ಮಾಡಿ ನಮ್ಮ ಬ್ಯಾಂಕಿಗೆ ಹಾಕ್ತಾರ. ಆ ಒಂದು ಸ್ವಿಫ್ಟ್ ಕೋಡ್ ಇದ್ರೆ ಮಾತ್ರ ನಾವು USA ಡಾಲರ್ನಿಂದ ನಮ್ಮ ಇಂಡಿಯನ್ ಕರೆನ್ಸಿ ಒಳಗೆ ಪೇಮೆಂಟ್ ತಗೊಳ್ಳೋದಕ್ಕೆ ಸಾಧ್ಯ ಆಗೈತಿ. ಈಗ ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ ಪೇಮೆಂಟ್ ಎಷ್ಟು ಅಂತೇಳಿ ಹೇಳೋದಾಯ್ತಪ್ಪ ಅಂತಂದ್ರೆ USA ಡಾಲರ್ಗಳ ಒಳಗೆ ಹೇಳೋದಾಯ್ತಪ್ಪ ಅಂದ್ರೆ ಮೊದಲನೇದಾಗಿ $109.11 ನನಗೆ ಮೊದಲನೇ ಯೂಟ್ಯೂಬ್ ಚಾನಲ್ ಪೇಮೆಂಟ್ USA ಡಾಲರ್ನಿಂದ ನಮ್ಮ ಬ್ಯಾಂಕ್ ಅಕೌಂಟಿಗೆ ರಿಸೀವ್ ಆಗಿತ್ತು. ಇದನ್ನ ನಮ್ಮ ಇಂಡಿಯನ್ ಕರೆನ್ಸಿ ಒಳಗೆ ಕನ್ವರ್ಟ್ ಮಾಡಿ ನನ್ನ ಬ್ಯಾಂಕ್ ಅಕೌಂಟಿಗೆ ಬಂದಿರೋದು ಎಷ್ಟಪ್ಪ ಅಂತಂದ್ರೆ 9,500 ನನಗೆ ಫಸ್ಟ್ ಯೂಟ್ಯೂಬ್ channel payment ಬಂದೈತಿ. ನೋಡ್ರಿ, ಸ್ಟಾರ್ಟಿಂಗ್ ಒಳಗೆ ಜಾಸ್ತಿ ಅಮೌಂಟ್ ಬೇಕಂದ್ರೆ ಯೂಟ್ಯೂಬ್ ಒಳಗೆ ಕೆಲಸ ಆಗಂಗಿಲ್ಲ. ಅದರ ನಮ್ಮ ಕರ್ನಾಟಕದಾಗ ಅದರ, ನಮ್ಮ ಇಂಡಿಯಾದೊಳಗೂ ಅದರ, ತಿಂಗಳಿಗೆ ಲಕ್ಷ ಲಕ್ಷ ದುಡಿಯುವಂತ ಯೂಟ್ಯೂಬರ್ಸ್ಗಳು ಅದರ ಮತ್ತು ವರ್ಷಕ್ಕೆ ಕೋಟಿ ದುಡಿಯುವಂತ ಯೂಟ್ಯೂಬರ್ಸ್ಗಳು ಕೂಡ ಅದರ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದ ಒಂದು ಲೈಕ್ ಮಾಡ್ರಿ. ಮತ್ತು ಮುಂದಿನ ಹೆಚ್ಚಿನ ಅಪ್ಡೇಟ್ಸ್ಗಳು ನಿಮಗೆ ಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ಒಂದು ಚಾನಲ್ ಎದ್ರ ಬಗ್ಗೆ ಐತಂದ್ರೆ ಹೆಚ್ಚಿನ ಸ್ಪೋರ್ಟ್ಸ್ ಬಗ್ಗೆ ವಿಡಿಯೋಸ್ಗಳನ್ನ ಈ ಒಂದು ಚಾನಲ್ ಒಳಗೆ ಹಾಕ್ತಿರ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗುವಂತ ಎಲ್ಲರಿಗೂ ನಮಸ್ಕಾರ.